ಆ ಸಂಘದಿಂದ ವತಿಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವನ ಆಚರಿಸ್ತಾ ಆಚರಣೆ ಮಾಡ್ತಾ ಇದ್ದೀವಿ ಸರ್.
ಇಪ್ಪತ್ತೊಂದು ಸರ್, ಇವತ್ತು ಯಾವ ಕಾರ್ಯಕ್ರಮಗಳು ನಿಯೋಜನೆ ಮಾಡ್ತಾರೆ?
ನಮ್ಮ ಆ, ಉದ್ಯೋಗಿಗಳಿಂದಲೇ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಆಮೇಲೆ ನಮ್ಮ ವ್ಯವಸ್ಥಾಪಕ ನಿರ್ದೇಶಕರಾದ ಗೌರವ್ ಗುಪ್ತಾ ಅವರು, ಅವ್ರನ್ನ ಅಧ್ಯಕ್ಷ ಕರೆದಿದ್ದೀವಿ. ಈಗ ಅವ್ರು ಬರ್ತಾರೆ ಮೂರು ಗಂಟೆ.
ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಸರ್ಕಾರ ವತಿಯಿಂದ ಯಾವ ರೀತಿ ಗುಣಮಟ್ಟದ ರೀತಿಯಲ್ಲಿ ಅದು ತಲುಪಿಸ್ತಾರೆ?
ಅದೇ ಸರ್, ನಮ್ಮ ನಿಗಮದ ವತಿಯಿಂದ ನಮಗೆ ಗ್ರಾಂಟ್ ಕೊಡ್ತಾರೆ. ಆ ಗ್ರಾಂಟ್ ಯೂಸ್ ಮಾಡ್ಕೊಂಡು ನಾವು ನಮ್ಮ ಸಂಘದ ವತಿಯಿಂದ ನಾವು ಕನ್ನಡ ರಾಜ್ಯೋತ್ಸವ ಆಚ- ಆಚರಣೆ ಮಾಡ್ತೀವಿ ಸರ್.
ಮಕ್ಕಳಿಗೆ ಜಾಸ್ತಿ ಅಂಕ ವಿದ್ಯಾ ವಿದ್ಯಾ ಇದರಲ್ಲಿ ಜಾಸ್ತಿ ಅಂಕ ತೆಗೆದುಕೊಳ್ಳುವ ಇದರಲ್ಲಿ ಯಾವ್ದಾದ್ರು ಅಂಕ ತಗೊಳ್ತಾರೆ ಮಕ್ಕಳು, ಮಾರ್ಕ್ಸ್ ಅಂಥದ್ದು ಯಾವುದೂ ಇಲ್ಲ.
ಹಾಂ ಹಾಂ ಇಲ್ಲ ಸರ್, ಅದು ಅದು ನಮ್ಮದು ಇಲ್ಲ. ನಮ್ಮ ಸಂಸ್ಥಾಪಕ ದಿನಾಚರಣೆ ಆಗಿರೋ ಆಗುತ್ತಲ್ಲ, ಅವಾಗ ನಾವು ನಮ್ಮ ಮಕ್ಕಳಿಗೆ ಆ, ಐದು ಗ್ರಾಮ್ ಗೋಲ್ಡ್ ಕೊಡ್ತೇವೆ ಸರ್.
ಹಾಂ ಹಾಂ ವಿದ್ಯಾರ್ಥಿ ವೇತನ ಅದು ಆಮೇಲೆ ಕೊಡ್ತಾರೆ.
ಸರ್, ಪ್ರತಿ ವರ್ಷ ಆಚರಣೆ ಮಾಡ್ತೀರಾ ಸರ್?
ಹೌದು, ಪ್ರತಿ ವರ್ಷ ಆಚರಣೆ ಮಾಡ್ತೀವಿ.
ಇದು ಈ ಸತಿ ಎಷ್ಟನೇ ವರ್ಷ?
ನಮ್ಮ ಭಾಳ ಹಳೆ ಸಂಘ ಸರ್ ಇದು.
ಎಪ್ಪತ್ತನೇ.
ಹಳೆ ಸಂಘ. ಹಾಂ,
ತುಂಬ ಹಳೆ ಸಂಘ.
ಸರ್, ಇವತ್ತು ಎಷ್ಟು ಜನ ಭಾಗಿಯಾಗಿದ್ದೀರಾ ಸರ್ ಇಲ್ಲಿ?
ನಮ್ಮ ಎಂಪ್ಲಾಯ್ಸ್ ಎಲ್ಲರೂ ಒಂದು ಮುನ್ನೂರೈದು ಜನ ಇದ್ದಾರೆ, ಮುನ್ನೂರೈದು ಜನ ಭಾಗಿಯಾಗಿದ್ದಾರೆ.
ಎಷ್ಟು ಜನ ಇದ್ದೀರಿ ಸರ್ ಪದಾಧಿಕಾರಿಗಳೆಲ್ಲ ತಾವು?
ನಾವು ಹದಿಮೂರು ಜನ ಇದ್ದೀವಿ ಸರ್.
ಹಾಂ, ಸರಿ ಸರಿ.
ಓಕೆ ಸರ್, ತಮ್ಮ ಹೆಸರು ಹೇಳಿ ಸರ್.
ನಾನು ಸತೀಶ್ ರಾಜೇಗೌಡ ಅಂತೇಳಿ ನಾನು ಅಧ್ಯಕ್ಷ ಆಗಿದ್ದೀನಿ.
ಹಾಂ, ಹೌದು ಸರ್.
thank you.
ಬಳಗ ಮತ್ತು ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತ ಸಹಯೋಗದೊಂದಿಗೆ ಇವತ್ತು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಿದ್ದೇವೆ. ಆ, ಇದಕ್ಕೆ ಅದ್ ಘನಾಧ್ಯಕ್ಷತೆಯನ್ನು ನಮ್ಮ ಸರ್ಕಾರದ ಅಪರ ಕಾರ್ಯದರ್ಶಿಗಳಾದ ಆ, ಗೌರವ್ ಗುಪ್ತಾ ಸಾಹೇಬರು ಬರ್ತಾರೆ, I A S, ಭಾರತೀಯ ಆಡಳಿತ ಸೇವೆ. ಅವ್ರ ಜೊತೆಗೆ ನಮ್ಮ ತಾಂತ್ರಿಕ ನಿರ್ದೇಶಕರು ಮತ್ತು ಹಣಕಾಸು ನಿರ್ದೇಶಕರು, ಅವ್ರ ಜೊತೆಗೆ ನಮ್ಮ ಮೇಡಮ್ ಇದ್ದಾರೆ, ಅವರು ಕರ್ನಾಟಕ ಆಡಳಿತ ಸೇವೆ.
ಅಲ್ಲೇ ಇಟ್ಕೊಂಡಿರು.
ಅದ್ರ ಜೊತೆ ಈ ನ- ಈ ಕಾರ್ಯಕ್ರಮ ನಮ್ಮ ಎಲ್ಲ ಉದ್ಯೋಗಿಗಳಿಗೆ ಮತ್ತು ನಮ್ಮ ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತದ ಉದ್ಯೋಗಿಗಳಿಗಾಗಿ ಆಯೋಜಿಸಲಾಗಿದ್ದು, ಇದರಲ್ಲಿ ನಾವು ಏನು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಅದಾದ ಮೇಲೆ ಸ್ಟೇಜ್ ಪ್ರೋಗ್ರಾಮ್, ಅದನ್ನೆಲ್ಲ ಮುಗಿಸ್ಕೊಂಡು ಆ, ನಾವು ಎಲ್ಲ ಏನು ನಮ್ಮ ಈ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಇದೆ, ಇಡೀ ಕರ್ನಾಟಕದಲ್ಲಿ ವಿಜೃಂಭಣೆಯಿಂದ ಆಚರಿಸುವಾಗ ನಾವು ನಮ್ಮ ನಿಗಮದಿಂದ ಆಚರಿಸ್ತೀವಿ. ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯ.
Okay.
ನಿಗಮದ ಎಲ್ಲ ಉದ್ಯೋಗಿಗಳಿಗೆ ಹಾಗೂ ಈ ಆ, ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲು ಸಹಕರಿಸಿದ ಆಡಳಿತ ವರ್ಗಕ್ಕೆ ನಮ್ಮ ಶಕ್ತಿವಾಹಿನಿ ಕನ್ನಡ ಬಳಗದಿಂದ ವತಿಯಿಂದ ಕನ್ನಡ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಹೆಮ್ಮೆಯ ಕರ್ನಾಟಕ ವಿದ್ಯುತ್ ನಿಗಮದ ವತಿಯಿಂದ ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸಲಿದ್ದೇವೆ. ಅತಿ ವಿಜೃಂಭಣೆಯಿಂದ ಆಚರಿಸಲುತ್ತಿದ್ದೇವೆ. ನಮ್ಮ ಉದ್ಯೋಗಿಗಳ ಉದ್ಯೋಗಿಗಳಿಗೆ ಹೆಚ್ಚಿನ ಪ್ರೋತ್ಸಾಹ ನೀಡುವುದಕ್ಕಾಗಿ ಪ್ರತಿ ವರ್ಷ ಏನಪ್ಪ ಅಂದರೆ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತಿದ್ದೇವೆ. ನಮ್ಮ ಶಕ್ತಿವಾಹಿನಿ ಕನ್ನಡ ಬಳಗದ ವತಿಯಿಂದ ನಾವು ಪದಾಧ ಪದಾಧಿಕಾರಿಗಳು ನಮ್ಮ ನಿಗಮದ ನಮ್ಮ ಕರ್ನಾಟಕ ವಿದ್ಯುತ್ ನಿಗಮವು ನಮ್ಮೆಲ್ಲರಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟು ಈ ಕಾರ್ಯಕ್ರಮವನ್ನು ಕನ್ನಡಾಂಬೆಗೆ ಮತ್ತು ಕನ್ನಡ ರಾಜ್ಯೋತ್ಸವಕ್ಕೆ ಒಂದು ಉತ್ತಮ ಮೆರುಗನ್ನು ನೀ- ನೀಡಲು ಪ್ರೋತ್ಸಾಹಿಸುತ್ತಾ ನಮ್ಮ ಕ- ಕನ್ನಡ ಬಳಗ ಕ- ಶಕ್ತಿವಾಹಿನಿ ಕನ್ನಡ ಬಳಗಕ್ಕೆ ಆ, ಹೆಚ್ಚಿನ ಪ್ರೋತ್ಸಾಹ ನೀಡಿ ನಮಗೆ ಪ್ರೋತ್ಸಾಹ ನೀಡಿದ್ದಾರೆ. ಮತ್ತು ಈ ಒಂದು ಪ್ರೋತ್ಸಾಹಕ್ಕೆ ನಮ್ಮ ಕನ್ನಡ ಬಳಗದ ವತಿಯಿಂದ ನಾವು ಕರ್ನಾಟಕ ವಿದ್ಯುತ್ ನಿಗಮಕ್ಕೆ ಚಿರಋಣಿಯಾಗಿರುತ್ತೇವೆ. ಮತ್ತು ಇದೇ ರೀತಿ ಪ್ರತಿ ವರ್ಷವೂ ಇನ್ನೂ ಹೆಚ್ಚು ಹೆಚ್ಚು ಆ, ಅತಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮಗಳು ನೆರವೇರಲಿ ಮತ್ತು ಈ ಕಾರ್ಯಕ್ರಮಕ್ಕೆ ನೆರವಾದಂಥ ಕರ್ನಾಟಕ ವಿದ್ಯುತ್ ನಿಗಮಕ್ಕೆ ನಮ್ಮ ಪದಾಧಿಕಾರಿಗಳು ಎಲ್ಲರೂ ಸೇರಿ ಅವರಿಗೆ ಆಭಾರಿಯಾಗಿರುತ್ತೇವೆ ಒಂದು ಈ ಮೂಲಕ ಬರುತ್ತೇವೆ. ಕನ್ನಡ ಮಾತೆಗೆ ಜೈ, ಕನ್ನಡಾಂಬೆಗೆ ಜೈ, ಜೈ ಭುವನೇಶ್ವರಿ ದೇವಿ, ಜೈ ಭುವನ.
ಅಡಿಯಿಟ್ಟರೆ ಬಿಳಿಯುವುದು ಭೂಮಿ, ತಲೆ ಎತ್ತಲು ಎತ್ತಲು ಬಾನು, ಕೈ ಎತ್ತಲು ನಡುವೆ ಸೃಷ್ಟಿ, ಚತುರ್ಮುಖನ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕಶ್ಚಿತ್ ಎಂಬ
ಕೊಟ್ಟಿದ್ದಾರೆ. ಬುದ್ಧಿ ಮತ್ತು ಭಾವಗಳ ವಿದ್ಯುದಾಲಿಂಗನ. ಅಲ್ಲಿ ವಿದ್ಯುತ್ ಅನ್ನೋ ಪದವನ್ನು ಅವರು ವೈಚಾರಿಕತೆ ಜೊತೆಗೆ, ಅಂದರೆ ಈ ಬುದ್ಧಿ ಮತ್ತು ಭಾವಗಳ ಬೆಸುಗೆ ಎಷ್ಟರ ಮಟ್ಟಿಗೆ ಇರಬೇಕು ಅಂದರೆ.
ಯನ್ನು ಒಗ್ಗೂಡಿಸಲು ಕನ್ನಡವು ಬಹುಮುಖ್ಯ ಪಾತ್ರ ವಹಿಸುತ್ತಿದೆ. ನಮ್ಮ ನಿಗಮವು ಕನ್ನಡವನ್ನು ಉತ್ತೇಜಿಸುವುದರಲ್ಲಿ ಹೆಮ್ಮೆ ಪಡುತ್ತಿದೆ ಮತ್ತು ಯನ್ನು ಒಗ್ಗೂಡಿಸಲು ಕನ್ನಡವು ಬಹುಮುಖ್ಯ ಪಾತ್ರ ವಹಿಸುತ್ತಿದೆ. ನಮ್ಮ ನಿಗಮವು ಕನ್ನಡವನ್ನು ಉತ್ತೇಜಿಸುವುದರಲ್ಲಿ ಹೆಮ್ಮೆ ಪಡುತ್ತಿದೆ ಮತ್ತು.
ವಹಿಸಿಕೊಳ್ಳಬೇಕಾದಂಥ ಶ್ರೀ ಗೌರವ್ ಗುಪ್ತಾ, ಭಾರತೀಯ ಆಡಳಿತ ಸೇವೆ ಅಪರ ಮುಖ್ಯ ಕಾರ್ಯ.